ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. Belthangady ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಸುಮಂತ್ ಒಬ್ಬ ಶಾಲಾ ಬಾಲಕ ಅಮಾನುಷವಾಗಿ ಅವನನ್ನು ಹತ್ಯೆ ಮಾಡಿ ಕೆರೆಗೆ ಎಸೆದಿರ್ತಕ್ಕಂಥ ಘಟನೆಯ ಹಿಂದೆ ಕೆಲವೊಂದಿಷ್ಟು ಕಾರಣಗಳದಾವು. ಈ ವಿಡಿಯೋವನ್ನು ಮಾಡೋದಕ್ಕೆ ಕಾರಣ Belthangady ಯ ಪೊಲೀಸರು ಯಾವ ಸೌಜನ್ಯಳ ಕೇಸನ್ನ ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರಲ್ಲ ಆಗಿನ Belthangady ಪೊಲೀಸರು, ಅದರ ಒಂದು ಕಪ್ಪು ಛಾಯೆ ಇವತ್ತು Belthangady ಪೊಲೀಸರ ಮೇಲೆ ಬಿದ್ದದ. ನಾಲ್ಕು ತಂಡಗಳನ್ನು ರಚನೆ ಮಾಡ್ಯಾರ್ರಿ. ನಾಲ್ಕು ತಂಡಗಳನ್ನು ರಚನೆ ಮಾಡಿದ್ರು ಕೂಡ ಕೊಲೆ ಆಗಿ ಒಂದು ವಾರ ಆಯಿತು, ಇವತ್ತಿಗೂ ಕೂಡ ಕೊಲೆಗಾರ ಯಾರು ಅನ್ನೋದನ್ನ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಈ ನಾಲ್ಕು ತಂಡಗಳು ಏನು I P L cricket ಆಡಕ್ಕೆ ಬಂದಿದಾರೋ ಅಥವಾ ಏನು ಮಾಡಕ್ಕೆ ಬಂದಿದಾರೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಸುಮಂತನ ಸಾವಿನ ಹಿಂದೆ ಅನೈತಿಕ ಸಂಬಂಧ ಕಾರಣ ಆಯ್ತೇನ ಅಂತಕ್ಕಂಥ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇದೆ. ಒಬ್ಬ ಬಾಲಕ ಧನು ಪೂಜೆಗೆ ಹೋಗ್ಬೇಕು ಹೋಗ್ಬೇಕಾದ್ರ ಅವನ ಕೊಲೆ ಆಗ್ತದ. ಆ ಬಾಲಕ ಧನು ಪೂಜೆಗೆ ಹೋಗ್ತಾನ ತಂದ ಪ್ರತಿ ಸಾರಿ ಅಂತೂ ಹೋಗ್ತಾ ಇರಲಿಲ್ಲ. ಪ್ರತಿ ಸಾರಿ ಹೋಗ್ತಾ ಇದ್ದಪ್ಪ ಅಂದ್ರೆ ಹೌದು, ಇವನು ಈ ಸಮಯಕ್ಕೆ ಹೋಗ್ತಾ ಇದ್ದ ಅನ್ನೋದು ಹೊರಗಿನ ಕೊಲೆಗಾರರಿದ್ರೆ ಗೊತ್ತಾಗ್ತಿತ್ತು. ಅವನು ಹೋಗೋದು ಇದೇ ಬ ಮೊದಲನೇ ಬಾರಿಗೆ ಆಗಿರ್ಬೇಕಾದ್ರೆ ಅವನು ಹೋಗೋದು ಮನೆಯವರಿಗೆ ಬಿಟ್ರೆ ಅಥವಾ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರಿಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಅವನ ಸ್ನೇಹಿತರಿಗೆ ಬಿಟ್ರೆ, ಅವನ ಸ್ನೇಹಿತರ ಪಾಲಕರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಇದರ ಹಿಂದೆ ಯಾರ ಕೈವಾಡ ಇರಬಹುದು ಅನ್ನೋ ಶಂಕೆ ನನ್ನಲ್ಲೂ ಮೂಡ್ತಾ ಇದೆ, ನಿನ್ನಲ್ಲೂ ಮೂಡ್ತಾ ಇದೆ. Belthangady ಪೊಲೀಸರಂತೂ ಇದಕ್ಕೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಯಾಕಪ್ಪ ಅಂದ್ರೆ ಅವ್ರು ಮಾಡಿದ್ದು ಇದನ್ನೇ, ಇನ್ನು ಮುಂದೆ ಮಾಡೋದು ಅದನ್ನೇ. ಇದನ್ನ ಮುಚ್ಚಿ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಆಗ್ತದ. ಇಲ್ಲಿ ಮೊದಲನೇದಾಗಿ ಈ ಸುಮಂತ್ನ ಗೆಳೆಯರನ್ನ ನಾಲ್ಕು ಜನ ಏನು ಗೆಳೆಯರದಾರಲ್ಲ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಕೂರಿಸ್ಕೊಂಡು ಅವರನ್ನ ತನಿಖೆ ಮಾಡಬೇಕು. ಅದ್ರ ಜೊತೆಗೆ ಅವರ ಪಾಲಕರನ್ನು ಕೂಡ ಇಲ್ಲಿ ತನಿಖೆ ಮಾಡಬೇಕಾಗ್ತದೆ Belthangady ಪೊಲೀಸರು. ಅದ್ರ ಜೊತೆಗೆ ಸುಮಂತ್ ಕೊಲೆ ಆಗಿದ್ದ ರಾತ್ರಿ ಏನದಲ್ಲ, ರಾತ್ರಿ ಎರಡು ಗಂಟೆಯಿಂದ ಬೆಳಗ್ಗೆ ಐದೂವರೆವರೆಗೆ ಅಲ್ಲಿರ್ತಕ್ಕಂಥ ಮೊಬೈಲ್ ಕವರ್ಗಳನ್ನ, ಆ ಲೊಕೇಶನ್ಗಳನ್ನ ಸರ್ಚ್ ಮಾಡಿದ್ದೇ ಆದಲ್ಲಿ ಕೊಲೆಗಾರನನ್ನ ಪತ್ತೆ ಮಾಡತಕ್ಕಂಥ ಒಂದು ಕೆಲಸ ಈಸಿ ಆಗ್ಬೋದು ಅನ್ನೋದು. ಇನ್ನೊಂದು, ಸುಮಂತ್ ಬೆಳಿಗ್ಗೆ ಎದ್ದು ಹೋಗ್ತಿರ್ಬೇಕಾದ್ರೆ ಸೈಕಲ್ ಮಾತ್ರ ಅಲ್ಲೇ ಇತ್ತು.
ಸೈಕಲ್ ಅನ್ನ ತೆಗೆದುಕೊಂಡು ಸುಮಂತ್ ಹೋಗಲಿಲ್ಲ, ಸೈಕಲ್ ಅಲ್ಲೇ ಇತ್ತು. ಹಾಗಾದ್ರೆ ಸುಮಂತ್ ಏನು ನೋಡಿರಬಹುದು ಅಲ್ಲಿ? ಅಲ್ಲಿ ಯಾರಾದರೂ ಸುಮಂತನಿಗೆ ಸಂಬಂಧಪಟ್ಟವರ ಕುಟುಂಬದವರಾಗಿರ್ಬೋದು ಅಥವಾ ಅಕ್ಕಪಕ್ಕದ ಮನೆಯವರು ಏನಾದರೂ ಅಲ್ಲಿ ಅನೈತಿಕ ಸಂಬಂಧವನ್ನ, ಅಂದ್ರೆ ಗಜ್ಮಾ ಏನಾದರೂ ಮಾಡ್ತಾ ಇರೋದನ್ನ ಸುಮಂತ್ ಕಣ್ಣಾರೆ ಕಂಡಿರಬೇಕು. ಇನ್ನು ನಮ್ಮ ರಾಡಿ ಹೊರಗಡೆ ಬೀಳ್ತದ ಬಾ ಅಂತ ತಿಳ್ಕೊಂಡ ಸುಮಂತ್ನನ್ನ ಬರ್ಬರವಾಗಿ ಹತ್ಯೆ ಮಾಡ್ತಕ್ಕಂಥ ಕೆಲಸ ಅಲ್ಲಿ ಆಗಿರಬಹುದು. ಅದ್ರ ಜೊತೆಗೆ ಸುಮಂತನ ಮಾವ, ನಾನು ಎಲ್ಲ ವಿಡಿಯೋಗಳನ್ನ ಗಮನಿಸಿದಾಗ ಆ ವ್ಯಕ್ತಿಯ ಮುಖದಲ್ಲಿ ದುಃಖದ ಭಾವನೆ ಎದ್ದು ಕಾಣಲಿಲ್ಲ. ಲಕ್ಷ್ಮೀನಾರಾಯಣ ಅವನ ಮಾವನ ಹೆಸರು, ದುಃಖದ ಭಾವನೆ ಎದ್ದು ಕಾಣಲಿಲ್ಲ. ಹಾಗಾದರೆ ಈ ವ್ಯಕ್ತಿಯನ್ನ ತನಿಖೆ ಮಾಡೋದ್ರಲ್ಲಿ ತಪ್ಪು ತಪ್ಪೇನಿಲ್ಲ ಅನ್ನೋ ನನ್ನ ಭಾವನೆ. ಆ ವ್ಯಕ್ತಿ ಕೊಲೆ ಮಾಡ್ಯಾನಂತ ಹೇಳ್ತಾ ಇಲ್ಲ, ಆದ್ರೆ ಈಗಿನ ಕಾಲದಲ್ಲಿ ನಮ್ಮ ಮನೆಯವರೇ ನಮ್ಮ ಮನೆ ಮುಂದೆ ನಮ್ಮ ಕಣ್ಣು ಮುಂದೆ ಬೆಳೆಯಾಕತ್ತಿದ್ರಪ್ಪ ಅಂದ್ರೆ ಇವನು ಭಾಳ ಮುಂದೆ ಬೆಳೆ ದೊಡ್ಡವಾಗ್ತಾನ, ನಮ್ಮ ಮಕ್ಕಳು ಹಿಂದೆ ಬೀಳ್ತಾವ ಬಾ ಅನ್ನೋ ವಿಚಾರ ಇಟ್ಕೊಂಡ ಕೊಲೆಯನ್ನ ಮಾಡೋ ಜನ ಎಷ್ಟೋ ಜನ ಇರೋದ್ರಿಂದ ಆ ಸುಮಂತ್ನ ಮಾವನನ್ನ ಮೊದಲು ತನಿಖೆ ಮಾಡಬೇಕಾಗ್ತದೆ ಇಲ್ಲಿ. ಅದ್ರ ಜೊತೆಗೆ ಸುಮಂತ್ನ ತಂದೆಯನ್ನು ಕೂಡ ಬಿಡಬಾರ್ದಾಗ್ತದ. ಯಾಕಂದ್ರೆ ಸುಮಂತ್ನ ತಂದೆ ಕೊಟ್ಟಿರ್ತಕ್ಕಂಥ ಇಂಟರ್ವ್ಯೂ ಅನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಕೆಲವೊಂದಿಷ್ಟು ವಿಷಯಗಳು ಸುಮಂತ್ನ ತಂದೆಯು ಕೂಡ ಗೊತ್ತಿರಬೇಕು. ಸುಮಂತ್ನ ತಂದೆ ಕೊಲೆ ಮಾಡ್ಯಾನಂತ ಹೇಳ್ತಾ ಇಲ್ಲ, ಗೊತ್ತಿರಬೇಕು ಈ ವಿಷಯಗಳು. ಅವರನ್ನು ಕೂಡ ಸರಿಯಾಗಿ ತನಿಖೆ ಮಾಡಬೇಕಾಗ್ತದೆ ಇಲ್ಲಿ. ಅದ್ರ ಜೊತೆಗೆ ಸುಮಂತ್ ಬೆಳಗಿನ ಜಾವ ಹೋಗಿರ್ತಾನಲ್ಲ, ಆ ಅಕ್ಕಪಕ್ಕದ ಮನೆಯವರ ಏನು ಅದಾರಲ್ಲ ಸೈಡ್ಕ, ಅವ್ರದ್ದು ಏನಾದರೂ ಅನೈತಿಕ ಸಂಬಂಧ ಅಲ್ಲಿ ನಡೀತಾ ಇದ್ದಿದ್ದಂದ್ರ ಹೌದಲ್ಲ, ಯಾರೋ ಒಂದು ಹೆಣ್ಮಗಳು ಬೇರೆ ಒಬ್ಬ ಗಂಡಮಗ ದೂರಿಂದ ಬಂದಿರ್ತಾನ, ಇವ್ರು ಇವರಲ್ಲಿ ಗಜ್ಮಾ ಮಾಡ್ತಿರ್ತಾರ, ಅದನ್ನ ಪಾಪ ಈ ಸುಮಂತ ಹೋಗ್ತಿರ್ಬೇಕಾದ್ರೆ ಕಣ್ಣಿಗೆ ಬಿದ್ದಿರಬೇಕು. ಅದನ್ನ ನೋಡಿರ್ತಕ್ಕಂಥ ಈ ಕಾಮುಕ ಪಿಶಾಚಿಗಳು ಏನದಾರಲ್ಲ, ಅವನನ್ನ ಬರ್ಬರವಾಗಿ ಹತ್ಯೆಯನ್ನ ಯಾಕೆ ಮಾಡಿರಬಾರ್ದು, ಇದನ್ನ belthangady ಪೊಲೀಸ್ನವರು ಯಾಕೆ ತನಿಖೆ ಮಾಡ್ತಾ ಇಲ್ಲ ಅನ್ನೋದು ನನಗಿನ್ನೂ ತಲೆಯಾಗ ಹೋಗ್ತಾ ಇಲ್ಲ. ಅದ್ರ ಜೊತೆಗೆ ಸುಮಂತ್ ಒಬ್ಬ ಶಾಲೆಯಲ್ಲಿ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿನೂ ಕೂಡ ಆಗಿದ್ದ. ಅದ್ರ ಜೊತೆಗೆ ಅನೇಕ ವಿಜ್ಞಾನದ ಪ್ರಾಜೆಕ್ಟ್ಗಳಲ್ಲಿ, ಪ್ರಯೋಗಗಳಲ್ಲಿ ತನ್ನನ್ನು ತಾನು ತೊಡಸ್ಕೊಂಡಿದ್ದ. ಗುಜರಾತ್ ಹೋಗುವಂತ ಟಿಕೆಟ್ ಕೂಡ ಸಿಕ್ಕಿತ್ತು. ಇದನ್ನ ನೋಡಿರ್ತಕ್ಕಂಥ, ಇದರಿಂದ ಜಲ್ಲಸ್ ಆಗಿರ್ತಕ್ಕಂಥ ಸುಮಂತ್ನ ಗೆಳೆಯರಾಗಿರ್ಬೋದು ಅಥವಾ ಗೆಳೆಯರ ಪಾಲಕರಾಗಿರ್ಬೋದು ಅಥವಾ ಸುಮಂತ್ನ ಮನೆಯಲ್ಲಿರ್ತಕ್ಕಂಥ ಕುಟುಂಬಸ್ಥರಾಗಿರ್ಬೋದು, ಸುಮಂತ್ನ ಅಕ್ಕ ಪಕ್ಕದ ಜನ ಆಗಿರ್ಬೋದು, ಹೇಗಾದ್ರೂ ಮಾಡಿ ಈ ವ್ಯ ಈ ಬಾಲಕ ಬಹಳ ಎತ್ತರಕ್ಕೆ ಬೆಳಿತಾನ, ಇವನನ್ನ ಇಲ್ಲಿಗೆ ಮುಗಿಸಿ ಬಿಡಬೇಕಂತಕ್ಕಂಥ ವೈರತ್ವ ಆ ಕುಟುಂಬದ ಜೊತೆ ಏನಾದ್ರು ಅದ ಏನ ಅನ್ನೋದನ್ನ ಇಲ್ಲಿ belthangady ಪೊಲೀಸರು ತನಿಖೆ ಮಾಡಬೇಕಾಗ್ತದ. ನಾಲ್ಕು ತಂಡಗಳು ರಚನೆ ಆಗ್ಯಾವ ಗೋಟಿ ಆಡೋದಕ್ಕೆ ತಂಡ ರಚನೆ ಆಗಿಲ್ಲ. ನನಗೇನು ಅನಿಸ್ತಾ ಅದ ಅಂದ್ರೆ, ಇಲ್ಲಿ ಸುಮಂತ್ ಏನಾದ್ರೂ ನೋಡಬಾರ್ದನ್ನ ನೋಡ್ಯಾನ. ಹೊರಗಡೆ ಇರ್ತಕ್ಕಂಥ ಕಳ್ಳರಿಗೆ ಇವನನ್ನ ಕೊಲೆ ಮಾಡ್ಬೇಕನ್ನೋದು ಏನಾದ್ರೂ ಆಗಿದ್ರೆ ಅಲ್ಲಿ ಕಳ್ಳತನ ಆಗ್ತಕ್ಕಂಥ ಏನಾದ್ರೂ ಒಂದು ದೊಡ್ಡ ಸಾಮ್ರಾಜ್ಯ ಅದೇನು ಮೊದಲು ಚೆಕ್ ಮಾಡಬೇಕು. ಕಳ್ಳರು ಬಂದಿದ್ರ ಅಕಸ್ಮಾತ್ ಹೊರಗಿನವರು ಮಾಡೋದಾಗಿದ್ರೆ ಸುಮಂತ್ ಅದೇ ದಿನ ಧನು ಪೂಜೆಗೆ ಹೋಗ್ತಾ ಅನ್ನೋದು ಹೋಗ್ತಾನೆ ಅನ್ನೋದ ಆ ಕಳ್ಳರಿಗೆ ಹೆಂಗೆ ಗೊರ ಗೊತ್ತಿರೋದಕ್ಕೆ ಸಾಧ್ಯ ಇದೆ? ಹಾಗಾದರೆ ಇಲ್ಲಿ ಹೊರಗಿನ ಕಳ್ಳರದು ಏನು ಸಂಬಂಧ? ಅಕಸ್ಮಾತ್ ಹೊರಗಿನ ಕಳ್ಳರು ಅದಾರಂತ ಇಟ್ಕೊಳ್ರಿ, ಆ ಆ ಗ್ರಾಮದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾಗಳನ್ನ ಚೆಕ್ ಮಾಡಬೇಕು. ಹೊರಗಡೆಯಿಂದ ಯಾರ್ಯಾರು ಬಂದಿದ್ದಾರೇನ ಈ ಒಂದು ಸಂದರ್ಭದಲ್ಲಿ, ರಾತ್ರಿ ಹನ್ನೆರಡು ಗಂಟೆ ಮುಂದೆ ಯಾರಾದರೂ ಗ್ರಾಮವನ್ನು ಪ್ರವೇಶ ಮಾಡಿದಾರೇನ ಅನ್ನೋದನ್ನ ಚೆಕ್ ಮಾಡಬೇಕು. ಸೊ ಅದನ್ನು Belthangady ಪೊಲೀಸರು ಇನ್ನೂ ಮಾಡ್ತಾ ಇಲ್ಲ. ನಾಲ್ಕು ತಂಡ ರಚನೆ ಆಗಿದೆ ರೀ. ಎಷ್ಟು? ನಾಲ್ಕು ತಂಡ ರಚನೆ ಆಗಿದೆ. ನನಗೇನು ಅನಿಸ್ತದ ರೀ, ಸುಮಂತನಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ರಿಗೂ ಅದ, ಅವ್ರ ತಂದೆ ತಾಯಿಗೂ ಅದ, ನನಗೂ ಅದ, ನಿಮಗೂ ಅದ, ಎಲ್ರಿಗೂ ಅದ. ಆದ್ರೆ ಇಲ್ಲಿ ಸುಮಂತ್ನ ಕೊಲೆಗೆ ಅನೈತಿಕ ಸಂಬಂಧ ಕೂಡ ಕಾರಣ ಆಗಿರ್ತದ. ಇದು more than ninety nine point nine nine percentage. ಅದ್ರ ಜೊತೆಗೆ ಸುಮಂತ್ನ ಕೊಲೆ ಮಾಡೋದಕ್ಕೆ ಕಾರಣ ಅವರ ಕುಟುಂಬಸ್ಥರಲ್ಲಿ ಯಾರಾದರೂ ಒಬ್ಬರು ಸಂಬಂಧಿಕರ ಕೈವಾಡ ಕೂಡ ಇರ್ತದ. ಅದ್ರ ಜೊತೆಗೆ ಸುಮಂತ್ನನ್ನ ಕೊಲೆ ಮಾಡಿದ್ದು ಅಕ್ಕಪಕ್ಕದ ಜನ ಅಕ್ರಮ ಸಂಬಂಧವನ್ನ ಬೆಳೆಸಿದಾಗ ನೋಡಿರ್ತಕ್ಕಂಥ ಸುಮಂತ್ನನ್ನ ಕೊಲೆ ಮಾಡಿರೋ ಶಂಕೆ ಕೂಡ ಅದ. ಅದ್ರ ಜೊತೆಗೆ ಸುಮಂತ್ ಬೆಳೀತಾನೆ, ನಮ್ಮ ಮಕ್ಕಳಿಗೆ ಸಿಗದ ಲಾಭ, ನಮ್ಮ ಮಕ್ಕಳಿಗೆ ಸಿಗದ ಅವಕಾಶ ಇವನಿಗೆ ಸಿಕ್ತಲ್ಲ ಅಂತಕ್ಕಂಥ ಒಂದು ಹತಾಶೆಯಿಂದ ಸುಮಂತ್ನ ಪಾಲಕರ ಪೋಷಕರು ಕೂಡ ಮಾಡಿರ್ತಕ್ಕಂಥ ಶಂಕೆ ಅದ. ಅದ್ರ ಜೊತೆಗೆ ಅಲ್ಲಿ ಕೆರೆ ಇರ್ತಕ್ಕಂಥದ್ದು ಹೊರಗಿನ ಕಳ್ಳರಿಗೆ ಗೊತ್ತಾಗೋದಿಲ್ಲ. This is pre plan murder case. ಯಾವುದು? ಸುಮಂತ್ನ ಕೇಸ್. ಸೊ ಇದನ್ನ ಸರಿಯಾಗಿ S I T sorry Belthangady ಪೊಲೀಸರು ತನಿಖೆ ಮಾಡಬೇಕಾಗ್ತದೆ. ನೀವು ಏನಾದರೂ ನಾಲ್ಕು ತಂಡಗಳಿದ್ರೂ ಕೂಡ ನಿಮ್ಮ ಹತ್ರ ಕೆಲಸ ಆಗ್ಲಿಲ್ಲಪ್ಪ ಅಂದ್ರೆ ನಮ್ಮ ಕಡೆ ಕೊಟ್ಟು ಬಿಡ್ರಿ, ನಾವು ಕರೆಕ್ಟಾಗಿ ತನಿಖೆ ಮಾಡ್ತೀವಿ. ಅಧಿಕಾರವನ್ನು ಸಂಪೂರ್ಣವಾಗಿ ಕೊಟ್ಟು ಬಿಡ್ರಿ, ತನಿಖೆಯನ್ನು ಮಾಡ್ತೀವಿ. Justice for Sumanth. Jai Hind.